ಓಕೆ, ಬಿಜೆಪಿ ಅವ್ರು ಏನ್ ಹೇಳ್ತಾರೆ? ವಿರೋಧ ಪಕ್ಷದ ಕುತಂತ್ರ. ನೀವು ಹೋಗಿ ಬೋರ್ಡ್ ಹಾಕಿದ್ರ ಅಲ್ಲಿ, ನೀವು ಪೇಂಟ್ ಬರ್ಸದ್ರ ಅಲ್ಲಿ, ಪಿ ಎಸ್ ನೀವು ಹೇಳಿದ್ರ, ಚಾಟ್ ಮಾಡಿದ್ರ, ಚರ್ಚೆ ಮಾಡಿದ್ರ ಈ ಬಗ್ಗೆ?
ಹರೀಶ್ ಅವರೇ, ಈ ಕಾಂಗ್ರೆಸ್ ಸರ್ಕಾರದ ನಡೆ ಹೇಗಿದೆ ಅಂತ ಹೇಳಿದರೆ ಎಷ್ಟು ಸಿಲ್ಲಿ ಆಗಿದ್ದಾರೆ ಹಾಗೂ ಅವರು ಎಷ್ಟು ಕನ್ಫ್ಯೂಸ್ ಆಗಿದ್ದಾರೆ ಅಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷದ ವಕ್ತಾರರಿದ್ದಾರಲ್ಲ ಅವರೆಷ್ಟು ಕನ್ಫ್ಯೂಸ್ ಆಗಿದ್ದಾರೆ ಅಷ್ಟೇ ಇವರ ಸರ್ಕಾರ ಕೂಡ ಕನ್ಫ್ಯೂಸ್ ಆಗಿದೆ. ಇವರಿಗೆ ಗೊತ್ತಿಲ್ಲ ಅದು ಇನ್ಫಾರ್ಮೇಷನ್ನು. ಆನಂತರ ಇವರು ಪ್ರಶ್ನೆ ಕೇಳ್ತಿದ್ದಾರೆ, ಇವರು ಹೇಳ್ತಿದ್ದಾರೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳ್ತಿದ್ದಾರೆ. ಇವಾಗ ಒಂದು ಶಾಲೆಯಲ್ಲಾಗಿದ್ದರೆ ಯಾರ ಮೇಲಾದರೂ ಯಾರ ತಲೆ ಮೇಲೆ ಹಾಕ್ಬೋದಿತ್ತು, ಇಪ್ಪತ್ತು ಶಾಲೆಗಳಲ್ಲಾಗಿದೆ.
ಹೌದು,
ಅಷ್ಟೇ ಅಲ್ಲ, ನಿಮ್ಮ ಮಾಧ್ಯಮದಲ್ಲೇ ತೋರಿಸ್ತಾ ಇದ್ದೀರಾ, ಎಂಟುನೂರ ಮೂವತ್ತ್ಮೂರು ಕ್ರೈಸ್ಟ್ ಸ್ಕೂಲ್ಗಳೇನಿವೆ ಅವು ಅಲ್ಲಿ ಇದನ್ನ this is final ಅಂತ ಹೇಳಿ ಬರ್ದ್ ಬರ್ದಿರುವಂಥದ್ದು. ಆನಂತರ ಇನ್ನೊಂದು ಟ್ವೀಟ್ಗಳನ್ನು ನೀವು ತೋರಿಸ್ತಾ ಇದ್ದೀರಾ, ಮಣಿವಣ್ಣನ್ ಅವ್ರನ್ನ ಟ್ಯಾಗ್ ಮಾಡಿರುವಂಥದ್ದು, ಅಲ್ಲಿ ಕೂಡ this is final ಅಂದ್ರೆ ಇದನ್ನ ಬರಿಬೇಕು ಅಂತ ಹೇಳಿ ಇರುವಂಥ ಏನು ಟೆಲಿಗ್ರಾಮಲ್ಲಿ ಬಂದಿರುವಂಥದ್ದು, ಅದನ್ನೆಲ್ಲ ನೀವು ತೋರಿಸ್ತಾ ಇದ್ದೀರಾ. ಆದರೆ ವಕ್ತಾರರು ಹೇಳ್ತಿದ್ದಾರೆ ಇಲ್ಲ, ಎಲ್ಲೂ ಬಂದಿಲ್ಲ. ಅಲ್ಲಿ ನೋಡಿ, ಅಲ್ಲೇ ಇದೆ, paint the slogan everywhere in all eight eight thirty three schools ಅಂತ ಇದೆ, ಕ್ಲಿಯರ್ ಆಗಿದೆ.
ಇದೆಯಲ್ಲ ಅಲ್ಲಿ ಎಂಟುನೂರ ಮೂವತ್ತ್ಮೂರು ಸ್ಕೂಲ್ಗಳಲ್ಲಿ ಪೇಂಟ್ ಅಲ್ಲಿ ಸ್ಲೋಗನ್ನು ಎವ್ರಿವೇರ್, ಎಲ್ಲ ಕಡೆನೂ ಕೂಡ ಸ್ಲೋಗನ್ ಅನ್ನ ಪೇಂಟ್ ಅಲ್ಲಿ ಬರೀಬೇಕು ಇದನ್ನ ಹಾ
ಎಂಟು ಹಾ ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ. ಇದರ ನೆಕ್ಸ್ಟ್ ಎಸ್ ಅಲ್ವಾ, ಇಷ್ಟು ಕ್ಲಿಯರ್ ಆಗಿದೆ. ಆದರೆ ಕಾಂಗ್ರೆಸ್ ವಕ್ತಾರರಿಗೆ ಇದು ಇನ್ನೂ ಇದು ಮೌಖಿಕ ಆದೇಶ ಅಷ್ಟೇ ಅಂತ ಹೇಳಿ ಒಂದು ಕನ್ಫ್ಯೂಸ್ ಆಗಿ ಹೇಳ್ತಿದ್ರೆ, ಯಾಕಂದ್ರೆ ಅವ್ರಿಗೆ Information ಇಲ್ಲಿ ನೋಡಿ, ಜ್ಞಾನದೋಗಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ this is final.
ನೋಡಿ, this is final. ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ.
ಆದರೆ Manivannan I S ಅವರನ್ನು ಟ್ಯಾಗ್ ಮಾಡಿದ್ದಾರೆ, ಆಯ್ತಾ.
Manivannan I A S ಅಧಿಕಾರಿ, I A S ಅಧಿಕಾರಿ, ಯಾರೋ ಒಬ್ಬರಲ್ಲ, I A S ಅಧಿಕಾರಿ.
ಆದ್ರಿಂದಾಗಿ ಇಲ್ಲಿ ನಮಗೆ ಎರಡು ಪ್ರಶ್ನೆ ಬರುತ್ತೆ.
ಹಾ,
ಒಂದು, ಸರ್ಕಾರ ಒಂದು ಈ ಆಡಳಿತ ಯಂತ್ರದಲ್ಲಿ ಹಿಡಿತವನ್ನು ಕಳೆದುಕೊಂಡಿದೆ ಒಂದು, ಇಲ್ಲ ಎರಡನೇದಾಗಿ ಸರ್ಕಾರ ಬೇಕಂತಲೇ ಇಂಥ ಒಂದು ಇಶ್ಯೂಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ಹೊರಟಿದೆ ಅನ್ನುವಂಥದ್ದು ಎರಡು ಪ್ರಶ್ನೆ ಎರಡು ಪ್ರಶ್ನೆಗಳು ನಮಗೆ ಎದ್ದೇಳುತ್ತೆ. ಮೊದಲನೇದಾಗಿ ಕಾಂಗ್ರೆಸ್ ಮಿತ್ರರ ಒಂದು ಮಾತೇನಿದೆ ಅದಕ್ಕೆ ಉತ್ತರ ಕೊಡ್ತಾ ನೋಡಿ ಹರೀಶ್ ಅವರೇ, ಕಾಂಗ್ರೆಸ್ ಸರ್ಕಾರ ಬಂದ ಒಂಬತ್ತು ತಿಂಗಳಲ್ಲಿ ಇವರು ಮೊದಲಿಗೆ ಏನು ಹೇಳಿದ್ರು, ನಾವು ಭಾರತ್ ಜೋಡೋ ಯಾತ್ರೆ ಮಾಡ್ತೀವಿ ಅಂತಾರೆ, ಭಾರತ್ ಜೋಡೋ ಮಾಡ್ತೀವಿ ಅಂತ ಹೇಳ್ತಾರೆ ಇವರು ಯಾವತ್ತೂ ಕೂಡ. ಆದರೆ ರಿಯಾಲಿಟಿಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಭಾರತ್ ತೇರೆ ಟುಕಡೆ ಕರೆಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ ಅಂತ ಕೂಗೋರನ್ನ ಜೊತೆಲಿ ಸೇರಿಸ್ಕೊಂಡು ಇವರು ಭಾರತ್ ಜೋಡೋ ಯಾತ್ರೆ ಮಾಡ್ತಾರೆ. ಭಾರತ್ ಉಳಿದ ಕಾರ್ಯಕ್ರಮವನ್ನು ಅವರನ್ನ ಅವ್ರ ಅವರನ್ನೇ ಸೇರಿಸ್ಕೊಂತಾರೆ, ಆಯ್ತಾ.
ಬೇರೆ ವಿಚಾರಕ್ಕೆ ಬೇಡ, ನಾವಿಷ್ಟೇ ಮಾತಾಡೋಣ, ಈ ಈ ವಿಚಾರಕ್ಕೆ ಮಾತ್ರ ಹೋಗೋಣ, ಅಲ್ಲಿಂದ ಹೊರಗಡೆ ಹೋಗೋದು ಬೇಡ.
ಅಷ್ಟೇ ಅಲ್ಲ, ಸರ್ವಜ ಅಲ್ಲಲ್ಲ ಅಲ್ಲಿಗೆ ಬರ್ತೇನೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ.
ಹಾ,
ಆದರೆ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾರೆ. ಟಿಪ್ಪು ಪಾಠ ಹಾಕಬೇಕು, ಟಿಪ್ಪು ಇದು ವಿಮಾನ ನಿಲ್ದಾಣ ಬೇಕು ಅಂತ ಹೇಳ್ತಾರೆ. ಮುಸ್ಲಿಮರಿಗೆ ಹದ್ ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳ್ಕೊಂಡು ಓಪನ್ ಆಗಿ ಹೇಳ್ತಾರೆ. ಆದರೆ ಅದು ಅದು ನಮಗೆ ಬೇಕಾಗಿಲ್ಲ, ಆದರೆ ಹಿಂದೂ ವಿರೋಧಿ ನೀತಿಗಳನ್ನು ಅನುಸರಿಸ್ತಾರೆ.
okay, right.
ಆನಂತರ ಹೀಗೆ ಹಲವು ವಿಚಾರದಲ್ಲಿ ಇವರು ನುಡಿದಂತೆ ನಡೆದಿದ್ದೇವೆ ಅಂತ ಎದೆ ತಟ್ಕೊಂಡು ಹೇಳೋದು ಬಿಟ್ರೆ ಇವರ ನುಡಿ ಒಂದು ನಡೆ ಒಂದು.
Yes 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 ಬಂದೆ.
ಆ ಈ ಒಂದು ವಿಚಾರದಲ್ಲಿ ನಾನೇನು ಹೇಳ್ಬೇಕಂತ ಹೇಳಿದ್ರೆ, ಇದು ರಾಷ್ಟ್ರಕವಿ ಕುವೆಂಪು ಅವರಿಂದ ಪ್ರೇರಿತವಾದಂಥ ಲೈನು.
ಓಕೆ, ಹ್ಮ್,
ನಾವೆಲ್ಲ ಚಿಕ್ಕವರಿರುವಾಗ ನಮಗದೊಂದು ಇಮೋಷನ್ ಆಗಿ ನಾವು ಸ್ಕೂಲಿಗೆ ಹೋಗುವಾಗ ಅದನ್ನೆಲ್ಲ ನಾವು ಪಾಲಿಸ್ಕೊಂಡು ಹೋಗಿದ್ದೀವಿ, ನೋಡ್ಕೊಂಡು ಹೋಗಿದ್ದೀವಿ.
ಎಸ್, ಹಾ, Okay okay
ಆದರೆ ಇವತ್ತು ಅದನ್ನು ಚೇಂಜ್ ಮಾಡುವ ಮೂಲಕ ಇವರು ರಾಷ್ಟ್ರಕವಿ ಕುವೆಂಪು ಅವರಿಗೆ ಅಪಮಾನ ಮಾಡಿದ್ದಾರೆ.
right.
ಅಷ್ಟೇ ಅಲ್ಲ, ಶಿಕ್ಷಕರಿಗೆ ಅಪಮಾನ ಮಾಡಿದ್ದಾರೆ, ಶಿಕ್ಷಣದ ಒಂದು ಸಿಸ್ಟಮ್ ಏನಿದೆ ಅದಕ್ಕೆ ಅಪಮಾನ ಮಾಡಿದ್ದಾರೆ, ವಿದ್ಯಾರ್ಥಿಗಳಿಗೆ ಅಪಮಾನ ಮಾಡಿ ಮಾಡಿದ್ದಾರೆ, ಕನ್ನಡಕ್ಕೆ ಅಪಮಾನ ಮಾಡಿದ್ದಾರೆ.
Yes Ratan.
ಅಷ್ಟೇ ಅಲ್ಲ, ಈ ರಾಜ್ಯದ ಜನತೆಗೆ ಅಪಮಾನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ.
Okay okay okay
ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದ ಜನತೆಯ ಒಂದು ಪರವಾಗಿ ಇದನ್ನ ಖಂಡತುಂಡವಾಗಿ ಖಂಡಿಸ್ತೇವೆ. ಹಾಗೂ
okay Ratan, okay okay
ಅಲ್ಲ ಅಲ್ಲ
ಈ ಒಂದು ಈ ಒಂದು
okay Ratan okay okay
ಧೈರ್ಯವಾಗಿ ಪ್ರಶ್ನಿಸಿ ಅನ್ನೋದೇ
ಮನಸ್ಥಿತಿಯನ್ನ ಈ ಒಂದು
ಹಾಂ
ಒಂದು
ಮನಸ್ಥಿತಿಯನ್ನ ಇವರು ಬದಲಿಸಿಕೊಂಡಿಲ್ಲ ಅಂತ ಹೇಳಿದ್ರೆ
ಹಾಂ ಓಕೆ ಇರಿ ಇರಿ ಇರಿ
ಧೈರ್ಯವಾಗಿ.
ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಕೆಲಸವನ್ನ ಕೂಡ ನಾವು ಮಾಡಲಿದ್ದೇವೆ.
ರತನ್, ಓಕೆ ರತನ್, ಓಕೆ ಓಕೆ.